ನಿಮ್ಮೆಲ್ಲರಿಗೂ ನನ್ನ ಸಾಷ್ಟಾಂಗ ನಮಸ್ಕಾರಗಳು. ಈ ಥರ ವೇದಿಕೆ ಸಿಕ್ಕೋದು ಭಾಳ ಅಪರೂಪ. ಆದ್ರೂ ಏನೋ ಒಂದು ಖುಷಿ. ಪ್ರೆಸ್ನವ್ರು ಬರ್ತಾರೆ ಅಂದಟ್ಕೆ ನನಗೆ ಗಾಬರಿ, ಎಲ್ಲಿ ಬಾಯಿ ತಪ್ಪಿ ಏನು ಮಾತಾಡ್ತೀನೋ ಏನೋ ಅಂತ.
ಅದೇ
ನಾನು ಅಷ್ಟು ದಿವಸದಿಂದನೂ ಚಿತ್ರೀಕರಣದಲ್ಲಿ ಭಾಗವಹಿಸ್ತೀನಿ.
ಆಗ್ಲೇ ಹೊನ್ನೊಳ್ಳಿ ಆಗ್ಲೇ ಹೇಳಿದ್ನಲ್ಲ, ಯೂಟ್ಯೂಬ್ನಲ್ಲಿ ರಾಜ್ಕುಮಾರ್ ಮೈ ಮೇಲೆ ಕಾಲು ಹಾಕ್ಬಿಟ್ಟು ಮಲ್ಕೊಂಡ್ಬಿಟ್ಟಿದ್ರು Vanavalli krishna ಅಂತ ಯೂಟ್ಯೂಬ್.
ಅಯ್ಯೋ ಅಣ್ಣ ಬಿಡಿ ಅದು.
ಹಂಗೆ ಪಾಪ ಹೆದರಿಕೆ ಇರುತ್ತೆ ಪ್ರತಿಯೊಬ್ಬ ಕಲಾವಿದರಿಗೂ.
ಜಗದೀಶ ನಾಡುವ ಜಗವೇ ನಾಟಕ ರಂಗ. ನಾನೊಂಥರ ನಾಟಕ ಆಡಿದ್ರೆ ನೀವೊಂಥರ ನಾಟಕ. ಪ್ರತಿ ಒಬ್ಬ ಮನುಷ್ಯನು ಒಂದೊಂದು ನಾಟಕ. ಆ ನಾಟಕದಲ್ಲೇ ಅವರವರೇ ಪಾತ್ರಧಾರಿ, ಅವರವರೇ ಸೂತ್ರಧಾರಿ. ನನಗೆ ಇಲ್ಲಿ Ganesh ಅವರು ಇಷ್ಟು ದಿವಸದಿಂದ ಪ್ರತಿಯೊಬ್ಬ ಮನುಷ್ಯನು ಅಕ್ಕರೆಯಿಂದ, ಪ್ರೀತಿ ವಿಶ್ವಾಸದಿಂದ ನೋಡ್ಕೊಂಡು ಬರ್ತಾ ಇದ್ದಾರೆ. ಇನ್ನೂ ಸಿನಿಮಾ ಮುಕ್ಕಾಲು ಭಾಗ ಇದೆ ಅಂತಾರೆ, ಅದು ಹೆಂಗ್ ನಿಭಾಯಿಸ್ತಾರೆ ಅಂತ ಅವ್ರಿಗೆ ಗೊತ್ತು. ಯಾಕೆಂದ್ರೆ ಅವರು ಎಲ್ಲ ಸಕಲವೂ ಅವರೇ. ಹಾಗಾಗಿ ಏನೋ ಇಲ್ಲಿ ಎಲ್ಲ ಈಗ ನೋಡಿ ನಮ್ಮ ಕ್ಯಾಮ್ರಾಮನ್ನು ಇವ್ರಿಗೇನು ಗೊತ್ತಿಲ್ದಂಗೆ ಅವರೇ. ಇವರು ಭಾಳ ವಿಚಾರ ಗೊತ್ತು. ಏಯ್ ಆಕ್ಷನಲ್ಲೇ ಎಲ್ಲ ತೋರಿಸ್ತಾರೆ, ಕಿರ್ಚ್ಗಳೆಲ್ಲ ಮಾತಾಡಲ್ಲ. ಆದ್ರೂ ನನಗೆ ಅವ್ರನ್ನೇ ನೋಡ್ತಾ ಇರ್ತೀನಿ, ಏನಾರು ಕರೆದ್ರೆ ಏನಂದ್ರು ಅಂತ. ಅಣ್ಣ ಏನೂ ಇಲ್ಲ, ಸುಮ್ಮನಿರಿ, ಈಗ ಸಮಯ ಇಲ್ಲ, ಈಗ ಮಾತಾಡೋದು ಬೇಡಿ ಅಂತ. ಹಾಗಾಗಿ ಈ ಸಿನಿಮಾ ನೂರಾರು ದಿನ ಓಡ್ಲಿ ಅಂತ ನಾನು ಹೇಳ್ತೀನಿ, ನಾನು ಅಕ್ಕರೆಯಿಂದ ಹೇಳ್ತೀನಿ. ನನಗೂ ಒಂದು ಪಾತ್ರ ಕೊಟ್ಟಿದ್ದಾರೆ. ಈ ಸಿನಿಮಾ ಚೆನ್ನಾಗಿ ಹೋದ್ಮೇಲೆ ಇನ್ನೊಂದು ಸಲ ಕರೆದು ಇನ್ನೊಂದು ಪಾತ್ರ ಕೊಡ್ತಾರೆ ಅನ್ನೋದು ನನಗೆ ಬಯಕೆ. ಹಾಗಾಗಿ ಎಲ್ಲರಿಗೂ, ನಿಮ್ಮೆಲ್ಲರಿಗೂ ಭಗವಂತ ಆರೋಗ್ಯ ಭಾಗ್ಯ ಕೊಡಲಿ. ಮೊದಲು ಆರೋಗ್ಯ ಭಾಗ್ಯ, ಆಮೇಲೆ ಬಾಕಿದೆಲ್ಲ.
ಹೇಳ್ತಾರೆ ಅನ್ನದಾತರು ಇವರು, ಇವರು ಅನ್ನದಾತರು, ಇವರು ಅನ್ನದಾತರು, ಎಲ್ಲರೂ ಅನ್ನದಾತ್ರೆ, ಯಾರು ಏನು ಕಮ್ಮಿ ಇಲ್ಲ. ಏನು ಭಗವಂತ ಕೈ ಕೊಟ್ಟ ದುಡಿಯೋಕಂತ, ಅದನ್ನೇಕೆ ಎತ್ತುವೆ ಒಡೆಯೋಕಂತ ಹಾಗೆ ಹೇಳೋರು ಅಲ್ವಾ? ಅದು ಇವತ್ತಿಗೂ ನಾವು ಅದನ್ನು ಆಲಿಸ್ತಿದ್ದೀವಿ, ಪಾಲಿಸ್ತಿದ್ದೀವಿ. ಭಗವಂತ ನಿಮ್ಮೆಲ್ಲರಿಗೂ ಆರೋಗ್ಯ ಭಾಗ್ಯ ಕೊಡಲಿ ಅಂತ ನಾನು ಹೇಳೋದಕ್ಕೆ ಇಚ್ಛೆ ಪಡ್ತೀನಿ. ನನಗೆ ಮಾತನಾಡೋದಕ್ಕೆ ಅವಕಾಶ ಮಾಡಿಕೊಟ್ಟಂಥ ಪತ್ರಿಕೋದ್ಯಮದವರಿಗೆ ನನ್ನ ಸಾಷ್ಟಾಂಗ ನಮಸ್ಕಾರಗಳು. ಬೋಲೋ ಭಾರತ್ ಮಾತಾ ಕಿ ವಂದೇ.
ಎಲ್ಲ ಮಾಧ್ಯಮ ಮಿತ್ರರಿಗೆ ತುಂಬ ಹೃದಯದ ಧನ್ಯವಾದಗಳು ಹಾಗೂ ನಮಸ್ಕಾರಗಳು. ಕಲಾವಿದರ ಪರವಾಗಿ ಈ ಚಿತ್ರದ ಬಗ್ಗೆ ಸಂಪೂರ್ಣವಾಗಿ ನಮ್ಮಣ್ಣ Srinivas murthy ಅವರು ಮಾತಾಡ್ಬಿಟ್ಟಿದ್ದಾರೆ. ಮೊಟ್ಟ ಮೊದಲಿಗೆ ಪೀಪಲ್ಸ್ ಮೀಡಿಯಾ ಫ್ಯಾಕ್ಟ್ರಿ ಅವರಿಗೆ ಇಂಥ ಅದ್ಧೂರಿ ಚಿತ್ರವನ್ನು, ಬಜೆಟ್ ಅವರು ಬಹುಶಃ ಕ್ಯಾಲ್ಕುಲೇಟ್ ಮಾಡಿಲ್ಲ ಅನ್ಸುತ್ತೆ. ಸೊ ಇಷ್ಟು ಅದ್ಧೂರಿ ಚಿತ್ರವನ್ನು ಮಾಡ್ತಾ ಇರೋದಕ್ಕೆ ಒಬ್ಬ ಕಲಾವಿದನಾಗಿ ಹಾಗೂ ಒಬ್ಬ ಕನ್ನಡಿಗನಾಗಿ, ಕನ್ನಡಿಗ ಪ್ರೇಕ್ಷಕನಾಗಿ ಅವರಿಗೆ ಧನ್ಯವಾದಗಳನ್ನು ಹೇಳೋದಕ್ಕೆ ಇಷ್ಟಪಡ್ತೇನೆ. ಕನ್ನಡ ಚಿತ್ರೋದ್ಯಮದ ಅತ್ಯಂತ ಜನಪ್ರಿಯ ನೃತ್ಯ ನಿರ್ದೇಶಕರಾದಂತಹ ನಮ್ಮ ಧನು ಮಾಸ್ಟರ್ Dhananjay ಅವರು ಈ ಚಿತ್ರದಲ್ಲಿ ನನಗೆ ಒಂದು ಪ್ರಮುಖವಾದ ಪಾತ್ರ ಮಾಡೋದಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ಅವರಿಗೆ ವಿಶೇಷವಾದ ಧನ್ಯವಾದಗಳನ್ನು ಹೇಳ್ತೇನೆ. ಅವರು ಸಲಹೆ ಕೊಟ್ಟರು ರವೀಂದ್ರನಾಥ್ ಕೈಯಲ್ಲಿ ಪಾತ್ರ ಮಾಡ್ಸೋಣ ಅಂತ, ಅದನ್ನು ಹೀರೋ ಒಪ್ಕೋಬೇಕಲ್ಲ. ಎಷ್ಟೋ ಕಡೆ ಹೀರೋ ಅಪ್ಪಣೆ ಬೇಕಾಗತ್ತೆ. ಇಲ್ಲಿ ಬಹುಶಃ ಅವರು ಆ ರೀತಿ ಇನ್ವಾಲ್ವ್ ಆಗಲ್ಲ, ಬಟ್ ಅದನ್ನು ನಮ್ಮನ್ನು ಸಹಿಸ್ಕೊಂಡು ಜೊತೆಲಿ ಇಟ್ಕೊಂಡು ಈ 30 ದಿವಸಗಳು ಏನು ಹೇಳಿದ್ರು ಅದರಲ್ಲಿ ಸುಮಾರು ನಾನೊಂದು 15-16 ದಿವಸ ಕೆಲಸ ಮಾಡಿದ್ದೀನಿ. Ganesh ಅವ್ರ ಜೊತೆ ಕೆಲಸ ಮಾಡೋದು ಇಷ್ಟು ಸಂತೋಷ ಕೊಡುತ್ತೆ ಅಂತ ಯಾವುದೋ ತುಂಬ ಹಿಂದೆ ನಾನು ಅವ್ರ ಜೊತೆ ಮಾಡಿದ್ದೀನಿ. ಇತ್ತೀಚಿನ ದಿವಸಗಳಲ್ಲಿ ಮಾಡಿರಲಿಲ್ಲ, ಬಟ್ ತುಂಬ ಒಂದು ಅದ್ಭುತವಾದ ಅನುಭವ ನನಗಿಲ್ಲಿ ಆಗ್ತಿದೆ. Srinivas murthy ಅವರು ಒಂದು ಮಾತನ್ನು ಹೇಳಿದ್ರು, 2 ಪುಟಗಳ ಡೈಲಾಗನ್ನು ನನ್ನೆ ಒಂದೇ ಟೇಕಲ್ಲಿ ಮಾಡಿದ್ರು Ganesh ಅವರು ಅಂತ. ಅದಕ್ಕೆ ಮುಂಚೆ 2 ಡೇಸ್ ಬ್ಯಾಕು ರೈಟ್ರ್ ಬಂದು ಆ ಸೀನ್ ಪೇಪರ್ ಓದಿದಾಗ, ಸೀನ್ ಓದಿದಾಗ ನಾನು Ganesh ಅವ್ರ ಜೊತೆಲಿದ್ದೆ. ಶೂಟಿಂಗ್ ಪ್ರಿಪ್ರೇಷನ್ ನಡೀತಾ ಇದ್ದಾಗ ಅವರು ಆ ಸೀನ್ ಕೇಳಿದ್ರು. ಆ ಒಂದು ರೀಡಿಂಗು ಅಥವಾ ಇನ್ನೊಂದ್ಸಲಿ ಒಂದು ಸ್ವಲ್ಪ ಕರೆಕ್ಷನ್ಸ್ಗೆ ಇನ್ನೊಂದು ರೀಡಿಂಗು ಅಷ್ಟೇ, ಆ 2 ರೀಡಿಂಗ್ ಮಾತ್ರ ಕೇಳಿರೋದು ಅಷ್ಟೇ ಅವರು. ಅದನ್ನು ಕೇಳಿ ಅದನ್ನು ಮನಸ್ಸಲ್ಲಿ ಯಾವಾಗ ಮೆಲುಕು ಹಾಕ್ಕೊಂಡ್ರು ಏನೋ ಗೊತ್ತಿಲ್ಲ, ಇಲ್ಲಂತೂ ತುಂಬ ಬ್ಯುಸಿಯಾಗಿದ್ರು ಅವರು. ಅದನ್ನು ಅವರು ಏಕದಮ್ ನಿನ್ನೆ ಆ ಶಾರ್ಟನ್ನು ಮಾಡಿದ್ದು. Srinivas murthy ಅವರು ಅವರ ಭಾಷೆಯ ಬಗ್ಗೆ ಒಂದು ದೊಡ್ಡ ಶ್ಲಾಘನೆ ಮಾಡಿದ್ರು. ನಾನು ಅಷ್ಟೇ Srinivas murthy ಅವರಿಗಿಂತ 10 ವರ್ಷದ ಹಿಂದೆ ಆಕಾಶವಾಣಿನೇ ನಮ್ಮ ಮೂಲ, ಆಕಾಶವಾಣಿಯಿಂದ ಬೆಳೆದವರು. ನಾನು ಎ ಗ್ರೇಡ್ ಆರ್ಟಿಸ್ಟು ಆಕಾಶವಾಣಿಲಿ, ಹಾಗೆ ರಂಗಭೂಮಿ ನಟ, ರಂಗಭೂಮಿ ಬಾಂಧವ್ಯ ಎಲ್ಲ ಮನೆಯಲ್ಲೆಲ್ಲ ವಿಜಯ ನರಸಿಂಹ, ರಾಮಚಂದ್ರ ಶಾಸ್ತ್ರಿಗಳು, ಕೃಷ್ಣ ಶಾಸ್ತ್ರಿಗಳು, ಪುಟ್ಟಣ್ಣ ಕಣಗಾಲ್, ಪ್ರಭಾಕರ್ ಶಾಸ್ತ್ರಿ ಇವರೆಲ್ಲ ತೀರಾ ಹತ್ತಿರದ ಸಂಬಂಧ. ಈ ವಾತಾವರಣದಲ್ಲಿ ಬೆಳೆದು ಭಾಷೆ ಯಾರಾದರೂ ಒಬ್ಬರು ತುಂಬ ಚೆನ್ನಾಗಿ ಮಾತಾಡ್ತಾ ಇದ್ದಾರೆ, ಅಲ್ಪ ಪ್ರಾಣ ಮಹಾಪ್ರಾಣ ಅಕಾರ ಹಕಾರಗಳು ಅವ್ರ ಬಾಯಿಂದ ಅಷ್ಟು ಶುದ್ಧವಾಗಿ ಬರ್ತಿದೆ ಅಂದರೆ ಬಹುಶಃ Ganesh ಅವ್ರ ಬಾಯಲ್ಲಿ ಆ ಪದಗಳು ಬರುವಷ್ಟು ಚೆನ್ನಾಗಿ ಸುಮಾರು ಜನ ಕಲಾವಿದರ ಬಾಯಲ್ಲಿ ಬರಲ್ಲ ಅಂತ ಹೇಳೋದಕ್ಕೆ ನಾನು ಹೆಮ್ಮೆ ಪಡ್ತೀನಿ. ಮುಂಗಾರು ಮಳೆ ಒಂದು ಟ್ರೆಂಡ್ ಹುಟ್ಟಾಕ್ತು, ಸಿನಿಮಾಗಳು ಒಂದು ಟ್ರೆಂಡ್ ಹುಟ್ಟಾಕತ್ತೆ, ಮ್ಯೂಸಿಕ್ ಡೈರೆಕ್ಟರ್ಗಳು ಒಂದು ಟ್ರೆಂಡ್ ಹುಟ್ಟಾಕ್ತಾರೆ, ನಿರ್ದೇಶಕರು ಒಂದು ಟ್ರೆಂಡು, ಒಂದೊಂದು ಟ್ರೆಂಡ್ 10-10 ವರ್ಷ ನಡ್ಕೊಂಬರುತ್ತಲ್ಲ. ಮುಂಗಾರು ಮಳೆ ಆದಮೇಲೆ ಆ ಮುಂಗಾರು ಮಳೆ ಬೇಸಿರುವಂಥ ಕಥೆಗಳು ನೂರಾರು ಬಂತು ಕನ್ನಡದಲ್ಲಿ. ಬಹುಶಃ Pinaka ಬಂದ ನಂತರ ಈ Pinaka ರೀತಿಯ ಐತಿಹಾಸಿಕ ಮತ್ತು ಮೈಥಲಾಜಿಕಲ್ ಸಬ್ಜೆಕ್ಟ್ಗಳು ಸುಮಾರು ಕನ್ನಡಕ್ಕೆ ಬರಬಹುದು. ಅಷ್ಟು ಚೆನ್ನಾಗಿ Ganesh ಅವರು ಆ ಪಾತ್ರಕ್ಕೆ ಸೂಟ್ ಆಗಿದ್ದಾರೆ, Dhananjay ಅವರು ಡೈರೆಕ್ಟ್ ಮಾಡ್ತಿದ್ದಾರೆ, ಮತ್ತು ಅದಕ್ಕೆ ಬೇಕಾದ ಎಲ್ಲ ಸೌಕರ್ಯಗಳನ್ನು ನಮ್ಮ ಪೀಪಲ್ ಮೀಡಿಯಾ ಫ್ಯಾಕ್ಟ್ರಿ ನೀಡ್ತಾ ಇದೆ ಅನ್ನೋದು ತುಂಬ ಸಂತೋಷ ಆಗುತ್ತೆ. ಎಲ್ಲದಕ್ಕಿಂತ ಹೆಚ್ಚಾಗಿ ನಾನು ಶಿರಡಿ ಸಾಯಿಬಾಬಾ ಭಕ್ತ. ಈ ಚಿತ್ರದಲ್ಲಿ ನಾನು ಹಲವಾರು ಚಿತ್ರಗಳಲ್ಲಿ ಪಾತ್ರ ಮಾಡಿದ್ದೀನಿ, ಬಟ್ ಈ ಚಿತ್ರದಲ್ಲಿ ವಿಶೇಷವಾಗಿ ನನಗೆ ಪಾತ್ರ ಮಾಡೋದಕ್ಕೆ, Ganesh ಅವ್ರ ಜೊತೆ ಕಾಲ ಕಳೆಯೋದಕ್ಕೆ, ಎಲ್ಲೂ ಒಂದು ನಿಮಿಷ ಅವರು ನಾನು ಆ ಫೈಟ್ಸ್ ಇರ್ಬೋದು, ಈ ಬಿಸಿಲಲ್ಲಿ, ಈ ರಣ ಬಿಸಿಲಲ್ಲಿ ಅವರು ಮಾಡಿದ ಸಾಹಸ ದೃಶ್ಯಗಳು, ರಣ ಬಿಸಿಲಲ್ಲಿ ಅವ್ರು ಮಾಡ್ತಿರುವಂಥ ಅದು ಅವರ ಕೋಟ್ ಒಂದು ಹಾಕೋತಾರೆ, ಉಲ್ಲಂದು ಇದೇನೋ ಚರ್ಮದ್ದು, ಅದನ್ನು ಹಾಕೊಂಡ್ರೆ ಅದನ್ನು ತೆಗೆದಾಗ ಇಡೀ ಮೈ ಒದ್ದಾಗಿರುತ್ತೆ ಅವ್ರದ್ದು. ಬಟ್ ಎಲ್ಲೂ ಅದನ್ನೆಲ್ಲೂ ಮುಖದಲ್ಲೂ ತೋರಿಸಲ್ಲ, ಬರೀ ತಮಾಷೆ ಮಾಡಿಕೊಂಡು ನಮ್ಮ ಜೊತೆ ಮಾತಾಡಿಕೊಂಡು ನಮಗೆ ಇಷ್ಟು ಸ್ಪೇಸ್ ಕೊಟ್ಟಿದ್ದಾರೆ ಅಂದರೆ ಅವ್ರನ್ನ ಪಕ್ಕದಲ್ಲೇ ಕೂಡಿಸ್ಕೊಂಡು ಶಾರ್ಟ್ ಆಗಿದ ತಕ್ಷಣನೇ ನಾವೆಲ್ಲೋ ಇದ್ದರೆ ರಾಜಗುರುಗಳನ್ನ ಕರಿ, ಮಂತ್ರಿಗಳನ್ನ ಕರಿ ಅಂತ ಕರೆಸ್ಕೋತಾರೆ, ನಾವು ಪಕ್ಕದಲ್ಲಿ ಕೂತ್ಕೊಂಡು ಮಾತಾಡ್ತಾರೆ. ಇಷ್ಟು ಒಳ್ಳೆಯ ಒಂದು ಅವಕಾಶವನ್ನ, ಒಂದು ವಾತಾವರಣವನ್ನ ಸೃಷ್ಟಿ ಮಾಡಿರೋದು. ನಾನು ಸುಮಾರು ಜೊತೆ ಜನಗಳ ಜೊತೆ ಆ್ಯಕ್ಟ್ ಮಾಡಿದ್ದೀನಲ್ಲ, ನಮಗಿರಲ್ಲ ಏನೋ ಒಂದು ರಿಜಿಡ್ ಫೀಲಿಂಗ್ ಇರುತ್ತೆ. ಮನೆಯಲ್ಲಿ ಇದ್ದ ಹಾಗೆ ಇದ್ದೀವಿ, ಅಣ್ತಮ್ಮದ್ರ ಜೊತೆ ಇದ್ದ ಹಾಗೆ. ಇದೆಲ್ಲದಕ್ಕಿಂತ ಹೆಚ್ಚಾಗಿ ಚಿತ್ರ ಹೇಗೆ ಬರ್ತಿದೆ, ಹೇಗೆ ಅದು ಪ್ರಖ್ಯಾತಿಯನ್ನು ಪಡೆಯುತ್ತೆ, ಅದರ ಫಲ ಏನಾಗುತ್ತೆ ಅನ್ನೋದು ಮುಖ್ಯ. ಸಂಪೂರ್ಣವಾಗಿ ಚಿತ್ರ ಗೆಲ್ಲುತ್ತೆ ಅನ್ನೋ ನಂಬಿಕೆ ನಾನು ಒಬ್ಬ ಪ್ರೇಕ್ಷಕನಾಗಿ ನೋಡ್ತಾ ಇದ್ದೀನಲ್ಲ, ಅನ್ನಿಸ್ತಾ ಇದೆ. ನಿಮ್ಮೆಲ್ಲರ ಪ್ರೋತ್ಸಾಹ ಬೇಕು. ಈ ಕಂಪನಿ ಈಗಾಗಲೇ ಫ್ಯಾಕ್ಟ್ರಿ ಅನ್ನೋ ಹೆಸರಿಗೆ ಸರಿಯಾಗಿ 50 ಚಿತ್ರಗಳನ್ನು 7 ವರ್ಷದಲ್ಲಿ ಮಾಡಿದವರು. 50 ಚಿತ್ರಗಳನ್ನು 7 ವರ್ಷದಲ್ಲಿ ಕನ್ನಡದಲ್ಲಿ ಮಾಡೋ ಹಾಗೆ ಆಗಲಿ ಪೀಪಲ್ಸ್ ಮೀಡಿಯಾ ಫ್ಯಾಕ್ಟ್ರಿ ಅಂತ ನಾನು ಒಂದು ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತಾ, ನಮ್ಮ ಚಾವ್ಲಾ ಅವ್ರ ಬಗ್ಗೆ ನಾನು ಏನು ಹೇಳಿದ್ರು ಕಮ್ಮಿನೇ. ಅದ್ಭುತವಾದ ಕ್ಯಾಮ್ರಾಮನ್ ಅವರು. Dhananjay ಅವ್ರ ಟೀಮಲ್ಲಿ ಬಹುಶಃ ಎಲ್ಲ ದೈತ್ಯ ಪ್ರತಿಭೆಗಳು ಇಲ್ಲಿ ಸೇರಿಬಿಟ್ಟಿದೆ ಅಂದರೆ ತಪ್ಪಾಗ್ಲಾರ್ದು. ತುಂಬ ಚೆನ್ನಾಗಿದೆ. ನಮ್ಮ ಚಾವ್ಲಾ ಅವರು ಹೇಗೆ ಇಲ್ಲಿ ಅವರು ಕೆಲಸ ಮಾಡ್ತಿರ್ತಾರೆ, ಆ ಕೆಲಸ ಮಾಡುವಾಗ ಯಾವ ರೀತಿ ಅವರು ಹಿಂದಿನಲ್ಲೂ ಕೆಲವೊಮ್ಮೆ ಮಾತಾಡ್ತಿರ್ತಾರೆ, ಅದನ್ನು ನಾವು ಯಾರು ಬಹುಶಃ ಚಾವ್ಲಾನೇ ಹೇಳೋಕ್ಕಾಗಲ್ಲ. ನಮ್ಮ Ganesh ಅವ್ರ ಮಗ ವಿಹಾನ್ ಎಷ್ಟು ಚೆನ್ನಾಗಿ ಅದನ್ನು ಮಿಮಿಕ್ರಿ ಮಾಡಿ ತೋರಿಸ್ತಾನೆ ಅಂದರೆ, ನಿನ್ನೆ ಅವ್ರು ಮಾತಾಡೋ ಥರನೇ ಮಾತಾಡ್ತಿದ್ದ ಮೈಕ್ ಇಟ್ಕೊಂಡು. ತುಂಬ ಚೆನ್ನಾಗಿದೆ. ಅಷ್ಟು ಹೆಸರು ಮಾಡಿಬಿಟ್ಟಿದ್ದಾರೆ ನಮ್ಮ ಮಧ್ಯ ಚಾವ್ಲಾ ಅವರು. ಇಡೀ ತಂಡಕ್ಕೆ, ಚಿತ್ರಕ್ಕೆ ಒಳ್ಳೆಯದಾಗಲಿ. ಮತ್ತೊಮ್ಮೆ ನಿಮಗೆಲ್ಲರಿಗೂ ಇವತ್ತು ಬಿಡುವು ಮಾಡ್ಕೊಂಡು ಇಲ್ಲಿ ಬಂದಿದ್ದಕ್ಕೆ ಪೀಪಲ್ಸ್ ಮೀಡಿಯಾ ಫ್ಯಾಕ್ಟ್ರಿ ಪರವಾಗಿ, Ganesh ಅವ್ರ ಪರವಾಗಿ ನಾನು ಧನ್ಯವಾದಗಳನ್ನು ಹೇಳ್ತೀನಿ. ನಮಸ್ಕಾರ.
ನಮಸ್ಕಾರ, good evening. Thank you all for coming. Kannada ಸ್ವಲ್ಪ ಸ್ವಲ್ಪ ಗೊತ್ತು, ಜಾಸ್ತಿ ಕನ್ಫ್ಯೂಷನ್ ಇದೆ. ಓಕೆ, ನನ್ನ ಫುಲ್ ಬ್ಲೆಸ್ಡ್ ಇದೆಯಾ, ಇದು ಎಷ್ಟೊಂದು ಲೆಜೆಂಡ್ ಥರ ಕೂತ್ಕೊಳ್ತಾ ಇದೆ. First, I feel really blessed to be sitting amongst all these legends today. This ಇದು ಈ ಚೆನ್ನಾಗಿದೆ ಫಿಲ್ಮ್. ಇದು ಫಿಲ್ಮ್ ನನ್ನ ಪ್ರೊಡ್ಯೂಸರ್ ಮೇಡಮ್, ಡೈರೆಕ್ಟರ್ ಎಲ್ಲ ಕೋಆಪ್ರೇಷನ್ ಇದೆಯಾ. ಇದು ಎಲ್ಲ ಜನ ಒಂದು ಥಾಟ್ ಇದೆಯಾ, ಇದು ಚೆನ್ನಾಗಿ ಫಿಲ್ಮ್ ಬೇಕು, ಸ್ಕೇಲ್ ಬೇಕು, ಇದು ಗ್ರ್ಯಾಂಡ್ ಬೇಕು. ಎಲ್ಲ ಜನ, ಎಲ್ಲ actor, Ganesh sir of course words ಕಮ್ಮಿ ಇದೆಯಾ, ಎಷ್ಟೊಂದು ಎಕ್ಸ್ಪ್ಲೇನ್ ಮಾಡಿದೆ, ಬಟ್ ಎಲ್ಲ ಟ್ರೈ ಮಾಡ್ತಾ ಇದೆ. ಇದು ಸ್ಪೆಕ್ಟ್ಯಾಕ್ಯುಲರ್ ಥರ ಬರುತ್ತೆ. ಎಲ್ಲ ವರ್ಕ್ ಮಾಡ್ತಾ ಇದೆ. ಇದು Dhananjay ಎಷ್ಟೊಂದು ದಿನ ಎಲ್ಲ ಪ್ರಾಬ್ಲಮ್ ಇದೆ, ಸೈಡ್ ಸೈಡ್ ಬನ್ನಿ ಬನ್ನಿ ಬೇಗ ಇರೋ ಇದು. We are all trying, every one of us, to give you something very spectacular. And just while we are shooting it also, we all feeling that ಇದು ಪಾಸಿಟಿವಿಟಿ ಥರ ಇದೆ. ಇದು just even rains came, ಎಲ್ಲ Bangalore it was raining, here it used to rain for some time and then stop, so we could continue with shoot. So we feel already blessed and thank you all for coming and blessing us more. Thank you.